ಮೆದುಳಿನ ಕಾಯಿಲೆ ನಂತರ ಚೇತರಿಕೆ. ಸಾಮಾನ್ಯವಾಗಿ ಮೆದುಳಿನ ಕಾಯಿಲೆ ಅಥವಾ ಮೆದುಳಿನ ಶಸ್ತ್ರಚಿಕಿತ್ಸೆ ನಂತರ ರೋಗಿ ಮೊದಲಿನಂತೆಯೇ ಇಲ್ಲ ಅನ್ನೋ ಮಾತು ಕೇಳಿಬರುತ್ತೆ. ಅದರಿಂದ ಇದು ಅನೇಕ ಸಂದರ್ಭಗಳಲ್ಲಿ ನಿಜ. ಮೆದುಳಿನ ಕಾಯಿಲೆ ಅಥವಾ ಮೆದುಳಿನ ಶಸ್ತ್ರಚಿಕಿತ್ಸೆ ನಂತರ ಮೆದುಳಿನ ಕಾಯಿಲೆಯ ಕೆಲವು ಲಕ್ಷಣಗಳು ನಿಮ್ಮ ಶರೀರದಲ್ಲಿ ಶಾಶ್ವತವಾಗಿ ಉಳಿಯಬಹುದು. ಬಹಳಷ್ಟು ರೋಗಗಳು ಅಥವಾ ಗಾಯಗಳ ನಂತರ ವ್ಯಕ್ತಿ ಬದುಕುಳಿದ್ರೆ ಅವನು ಅಥವಾ ಆಕೆ ಹೆಚ್ಚು ಅಂದ್ರೆ ಒಂದು ತಿಂಗಳಲ್ಲಿ ತನ್ನ ಸಹಜ ದಿನಚರಿನ ಪ್ರಾರಂಭಿಸಬಹುದು. ಮೆದುಳಿನ ಕಾಯಿಲೆ ಅಥವಾ ಗಾಯದ ಚೇತರಿಕೆ ಚೇತರಿಕೆ ಪ್ರಕ್ರಿಯೆ ತಿಂಗಳುಗಳಿಂದ ವರ್ಷಗಳವರೆಗೆ ತೆಗೆದುಕೊಳ್ಳಬಹುದು. ಇದಕ್ಕೆ ವಿಶೇಷ ನ್ಯೂರಾಲಜಿ ತಜ್ಞ, ಆಕ್ಯುಪೇಷನಲ್ ಥೆರಪಿ, ಮಾತು ಮತ್ತು ಭಾಷೆಗೆ ಸಂಬಂಧಿಸಿದ ಚಿಕಿತ್ಸೆ, ಪೌಷ್ಟಿಕತೆ ಮತ್ತು ನ್ಯೂರೋ ಸೈಕಾಲಜಿಗಳನ್ನ ಒಳಗೊಂಡ ತೀವ್ರ ನಿಗಾ ಪುನರ್ವಸತಿ ಅಗತ್ಯ ಇರುತ್ತೆ. ಇಂತಹ ರೋಗಿಗಳಿಗೆ ಅತಿ ದೊಡ್ಡ ಸಹಾಯ ಸಿಗೋದು ಕುಟುಂಬದ ಸದಸ್ಯರು ಮತ್ತು ಆರೈಕೆದಾರರಿಂದ. ಮೆದುಳು ನಮ್ಮ ಶರೀರದಲ್ಲಿ ಪ್ರತಿಯೊಂದನ್ನೂ ನಿಯಂತ್ರಿಸುತ್ತೆ. ಬಹಳಷ್ಟು ಟಿಶ್ಯೂಗಳು, ಆರ್ಗನ್ಗಳು ಪೂರ್ತಿಯಾಗಿ ಗುಣವಾಗಬಹುದು. ಆದರೆ ಈ ನಿಟ್ಟಿನಲ್ಲಿ ಮೆದುಳಿನ ವಿಷಯದಲ್ಲಿ ಒಂದು ಮುಖ್ಯವಾದ ಅನನುಕೂಲತೆ ಇದೆ. ನರ್ವ್ ಸೆಲ್ಸ್ನ ಬಿಟ್ಟು ಪ್ರತಿಯೊಂದು ಟಿಶ್ಯೂ ಕೂಡ ಪುನರ್ಜನ್ಮ ಪಡೆಯಬಹುದು. ಆದರೆ ನ್ಯೂರಾನ್ಸ್ ಮಾತ್ರ ಮತ್ತೆ ಹುಟ್ಟೋದು ಸಾಧ್ಯ ಇಲ್ಲ. ಹಾಗಾಗಿ ಯಾವುದೇ ಕಾರಣದಿಂದ ಮೆದುಳಿನ ಯಾವುದೇ ಭಾಗಕ್ಕೆ ಆಘಾತ ಆದ್ರೂ ಅದರ ಕಾರ್ಯಕ್ಷಮತೆ ಶಾಶ್ವತವಾಗಿ ಕಡಿಮೆ ಆಗಬಹುದು. ನಮಸ್ಕಾರ, ನಾನು doctor Ravindra Patil, consultant neurosurgeon and director, Samarth Neuro and Super Speciality Hospital, Sangli Miraj Road, Miraj. Samarth Hospital Sangli Miraj ಏರಿಯಾದಲ್ಲಿ ನೂರು ಬೆಡ್ಗಳು ಇರುವಂತಹ ಮೊದಲನೆಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಮೆದುಳು, ಸ್ಪೈನ್ ಮತ್ತು ಅಪಘಾತದ ರೋಗಿಗಳಿಗೆ ಸೇವೆ ಕೊಡೋಕೆ ಸದಾ ಸಿದ್ಧ. ಮೆದುಳಿಗೆ ಹೇಗೆ ಆಘಾತ ಆಗುತ್ತೆ? ಮೆದುಳಿಗೆ ಆಘಾತ ಆಗೋ ಸಾಮಾನ್ಯ ಕಾರಣಗಳು ಅಂದ್ರೆ ಆಕ್ಸಿಜನ್ನ ಕೊರತೆ ಆಗೋದು, ನೇರವಾಗಿ ಮೆದುಳಿಗೆ ಏಟು ಬೀಳೋದು, ಮೆದುಳಿಗೆ ಇನ್ಫೆಕ್ಷನ್ ಆಗೋದು, ಅಥವಾ ಜನ್ಮದೋಷ ಇರ್ಬೋದು ಅಥವಾ ಇಂಜುರಿಗಳಾಗಿರ್ಬೋದು, ಬ್ರೈನ್ ಟ್ಯೂಮರಿಂದ ಮೆದುಳಿಗೆ ತೊಂದರೆ ಆಗಬಹುದು, ಅಥವಾ ಕಾರಣ ಇನ್ನೂ ತಿಳಿದಿಲ್ಲದಂತಹ ಕೆಲವು ಸಂಕೀರ್ಣವಾದ ರೋಗಗಳು ಕೂಡ ಇರಬಹುದು. ಈ ಎಲ್ಲ ಕಾರಣಗಳಿಂದ ಮೆದುಳಿಗೆ ತೊಂದರೆ ಆಗಬಹುದು. ನ್ಯೂರೋಪ್ಲಾಸ್ಟಿಸಿಟಿ ಇದು ಮೆದುಳಿನ ಒಂದು ಜಾದು. ಮೊದಲೇ ಹೇಳದ ಹಾಗೆ ಮೆದುಳಿನ ಸೆಲ್ಗಳು ಅಥವಾ ಜೀವಕೋಶಗಳು ಮತ್ತೆ ಬೆಳೆಯೋಲ್ಲ. ಆದರೆ ಜೀವಂತವಾಗಿರೋ ಮೆದುಳು ಏನು ಕಳೆದೋಯ್ತೋ ಅದನ್ನು ಮತ್ತೆ ಕಲ್ತ್ಕೋಬಹುದು. ಆಕ್ಸಿಜನ್ ಕಡಿಮೆಯಾಗಿ ಮೆದುಳಿನ ಸೆಲ್ಗಳು ಸತ್ತ ನಂತರ ರಿಕವರಿ. ಸೆರೆಬ್ರೋವ್ಯಾಸ್ಕ್ಯುಲರ್ ಸ್ಟ್ರೋಕ್ ಆದಾಗ ಇದು ಆಗುತ್ತೆ, ಅಥವಾ ಪ್ಯಾರಾಲಿಸಿಸ್ ಆದಾಗ ಮೆದುಳಿನ ಸೆಲ್ಗಳು ಆಕ್ಸಿಜನ್ ಕೊರತೆಯಿಂದಾಗಿ ಸಾಯುತ್ತವೆ.
ಆಮೇಲೆ ಸಮಯ ಕಳೆದ ಹಾಗೆ ಬದುಕಿರುವಂತಹ ಮೆದುಳಿನ ಸೆಲ್ಗಳನ್ನ ಸತ್ತುಹೋದ ಸೆಲ್ಗಳ ಕೆಲಸವನ್ನ ಮಾಡೋಕೆ ಟ್ರೈನ್ ಮಾಡಬಹುದು ಅಥವಾ ಶಿಕ್ಷಣ ಕೊಡಬಹುದು. ಪುನರ್ವಸತಿಗೆ ಥೆರಪಿಗಳನ್ನು ಕೊಟ್ಟಾಗ ಅದು ಶುರು ಆಗೋದು ಫಿಸಿಯೋಥೆರಪಿಯಿಂದ, ಬಹಳ ಸರಳವಾದ ವ್ಯಾಯಾಮ ಚಿಕಿತ್ಸೆ. ಮತ್ತು ವ್ಯಕ್ತಿಗೆ ಸರಿಯಾಗಿ ಮಾತಾಡೋಕೆ ಆಗ್ತಿಲ್ಲ ಅಂದ್ರೆ ಅದಕ್ಕಾಗಿ ಸ್ಪೀಚ್ ಥೆರಪಿ, ಮತ್ತೆ ರೋಗಿಗೆ ಸೈಕಲಾಜಿಕಲ್ ಸಪೋರ್ಟ್ ತುಂಬಾ ಮುಖ್ಯ, ಮತ್ತು ಆಕ್ಯುಪೇಷನಲ್ ಥೆರಪಿ. ಇದು ರೋಗಿಗೆ ತಾನು ಮಾಡ್ತಿದ್ದ ಕೆಲಸಗಳಲ್ಲಿ ಬಹಳಷ್ಟನ್ನ ಮತ್ತೆ ಮಾಡೋಕ್ಕೆ ಸಾಧ್ಯ ಆಗೋ ಹಾಗೆ ಮಾಡುತ್ತೆ. ಆದರೆ ಇಲ್ಲಿ ನಾವು ಪ್ರತಿಯೊಬ್ಬ ರೋಗಿನೂ ಸಂಪೂರ್ಣವಾಗಿ ಚೇತರಿಸ್ಕೋತಾನೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದು ಮೆದುಳಿನ ಸೆಲ್ ಎಷ್ಟು ಡ್ಯಾಮೇಜ್ ಆಗಿದೆ ಅನ್ನೋದರ ಮೇಲೆ ಆಧರಿಸಿರುತ್ತೆ. ಆಘಾತದಿಂದ ಮೆದುಳಿಗೆ ಆದ ಗಾಯದಿಂದ ರಿಕವರಿ. ಮೆದುಳಿಗೆ ನೇರವಾಗಿ ಪೆಟ್ಟು ಬಿದ್ದಾಗ ಆಗ ತಲೆಯ ಬುರುಡೆನಲ್ಲಿ ರಕ್ತಸ್ರಾವ ಆಗಿರಬಹುದು. ಈ ಸ್ರವಿಸಿದ ರಕ್ತ ಅಲ್ಲಿ ಸೇರ್ಕೊಂಡು ಮೆದುಳಿನ ಮೇಲೆ ಒತ್ತಡ ಹಾಕಬಹುದು. ಇದರಿಂದ ಮೆದುಳಿನ ಮೇಲೆ ಒಂದು ಒತ್ತಡ ಬರುತ್ತೆ ಮತ್ತು ಈ ಒತ್ತಡದಿಂದ ಮೆದುಳಿನ ನ್ಯೂರಾನ್ಗಳು ಸಾಯಬಹುದು. ಈ ರೀತಿ ಕೇಸ್ಗಳಲ್ಲಿ ಮೆದುಳಿನ ಶಸ್ತ್ರಚಿಕಿತ್ಸೆ ಮಾಡಬೇಕಾಗತ್ತೆ. ಇಲ್ಲಿ ಬುರುಡೆಯ ಒಂದು ಭಾಗವನ್ನು ತೆಗೆದು ಅಲ್ಲಿಂದ ರಕ್ತವನ್ನ ಹೊರತೆಗಿಬೇಕಾಗತ್ತೆ. ಆಕ್ಟಿವ್ ಬ್ಲೀಡಿಂಗ್ ಇದ್ರೆ ಅದನ್ನ ನಿಲ್ಲಿಸಲಾಗುತ್ತೆ. ಶಸ್ತ್ರಚಿಕಿತ್ಸೆಯನ್ನ ಗೋಲ್ಡನ್ ಅವರ್ ಒಳಗಡೆ ಮಾಡಿದ್ರೆ ಅಥವಾ ಬೇಗ ಮಾಡಿದ್ರೆ ಈ ರೀತಿಯ ಕೇಸ್ಗಳಲ್ಲಿ ರೋಗಿಗಳಿಗೆ ಡೆಫಿಸಿಟ್ ಆಗೋ ಸಾಧ್ಯತೆ ಕಡಿಮೆ ಇರುತ್ತೆ ಮತ್ತು ಪೂರ್ಣವಾಗಿ ರಿಕವರ್ ಆಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಮುಂದಿನದು ಮೆದುಳಿನಲ್ಲಿ ಆಗುವಂತಹ ಇನ್ಫೆಕ್ಷನ್. ಈಗ ಮೆದುಳಲ್ಲಿ ಆಗುವಂತಹ ಇನ್ಫೆಕ್ಷನ್ಗಳು ಮೊದಲು ಮೆನಿಂಜಿಸ್ನಲ್ಲಿ ಆಗುತ್ತೆ, ಅದಾದ ಮೇಲೆ ಅವು ಮೆದುಳಿಗೆ ಹರಡುತ್ತೆ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಮೆದುಳಿನಲ್ಲಿ ಅಥವಾ ಮೆದುಳು ಮತ್ತು ಮೆನಿಂಜಿಸ್ ಮಧ್ಯದಲ್ಲಿ ಪಸ್ ಅಥವಾ ಕೀವು ಕೂಡ ಸೇರ್ಕೋಬಹುದು. ಸಾಮಾನ್ಯವಾಗಿ ಬಹಳಷ್ಟು ಕೇಸ್ಗಳಲ್ಲಿ ಮೆದುಳಿಗೆ ಆಂಟಿಬಯೋಟಿಕ್ ಔಷಧಿಗಳನ್ನು ಕೊಡಲಾಗುತ್ತೆ. ಈ ಔಷಧಿಗಳಿಂದ ರೋಗಿಗೆ ಗುಣವಾಗಬಹುದು. ಆದರೆ ಇನ್ಫೆಕ್ಷನ್ ಬಹಳ ಹೆಚ್ಚಾದರೆ ಮತ್ತೆ ಹೆಚ್ಚಾದಂಥ ಈ ಇನ್ಫೆಕ್ಷನ್ ಆಂಟಿಬಯೋಟಿಕ್ಸ್ಗೆ ರೆಸ್ಪಾಂಡ್ ಮಾಡದೇ ಇದ್ರೆ, ರೆಸಿಸ್ಟೆಂಟ್ ಆಗಿ ಇದ್ರೆ ಈ ರೀತಿಯ ಕೇಸಸ್ಗಳಲ್ಲಿ ರೋಗಿ ಸಾಯಬಹುದು. ಜನ್ಮದೋಷದಿಂದ ಬಂದ ಗಾಯಗಳು. ಎಷ್ಟೋ ಸತಿ ಮಕ್ಕಳು ಜನ್ಮದೋಷದೊಂದಿಗೆ ಹುಟ್ಟುತ್ತವೆ. ಅದು ಡೆವಲಪ್ಮೆಂಟಲ್ ಡಿಫೆಕ್ಟ್ಸ್ ಇಂದ ಇರಬಹುದು ಅಥವಾ ಹುಟ್ಟೋ ಸಮಯದಲ್ಲಿ ಮೆದುಳಿಗೆ ಆದ ಗಾಯ ಇರಬಹುದು. ಇದನ್ನ ನಾವು ಜನ್ಮದೋಷ ಅಂತ ಹೇಳಬಹುದು. ಹೈಡ್ರೋಕ್ಯಾಪ್ಯುಲಸ್ ಇಲ್ಲಿ ಒಂದು ಉದಾಹರಣೆ. ಇಲ್ಲಿ ಸೆರೆಬ್ರೋ ಸ್ಪೈನಲ್ ಫ್ಲೂಯಿಡ್ ಅನ್ನೋದು ಇದು ದ್ರವರೂಪದಲ್ಲಿರುತ್ತೆ. ಇದು ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಇದರಿಂದ ಮಗುವಿನ ತಲೆ ದಪ್ಪ ಆಗುತ್ತೆ. ಷಂಟ್, ವೆಂಟ್ರಿಕ್ಯುಲೋ ಪೆರಿಟೇನಿಯಲ್ ಷಂಟ್. ಈ ಒಂದು ಶಸ್ತ್ರಕ್ರಿಯೆಯಿಂದ ತಲೆಬುರುಡೆಯಿಂದ ಅಬ್ಡಮನ್ಗೆ ಒಂದು ಟ್ಯೂಬನ್ನ ಸೇರಿಸಲಾಗುತ್ತೆ. ಇದರಿಂದ ಮೆದುಳಲ್ಲಿ ಹೆಚ್ಚಾದ ದ್ರವ ಅಬ್ಡಮನ್ಗೆ ಬಂದು ಡ್ರೈನ್ ಆಗುತ್ತೆ. ಬಹಳಷ್ಟು ಕೇಸ್ಗಳಲ್ಲಿ ಇದು ಶಾಶ್ವತವಾಗಿ ಗುಣಪಡಿಸುತ್ತೆ. ಆದರೆ ಕೆಲವು ಕೇಸ್ಗಳಲ್ಲಿ ಷಂಟ್ ವಿಫಲವಾಗುವ ಸಾಧ್ಯತೆ ಕೂಡ ಇರುತ್ತೆ. ಮೆದುಳಿನ ಟ್ಯೂಮರ್.
ಒಂದು ಒಳ್ಳೆ ವಿಷಯ ಅಂದರೆ ಮೆದುಳಿನ ಟ್ಯೂಮರ್ಗಳು ಬಹಳ ರೇರ್. ಮೆದುಳಿನ ಟ್ಯೂಮರ್ ಮೆದುಳಿಗೆ ಹಾನಿ ಮಾಡಿದರೆ, ಆ ರೀತಿ ಟ್ಯೂಮರ್ನ ಸಮಯಕ್ಕೆ ಸರಿಯಾಗಿ ತೆಗೆದರೆ ಹಾನಿಯನ್ನ ತಡಿಬಹುದು. ಆದರೆ ಬಹಳಷ್ಟು ಕೇಸ್ಗಳಲ್ಲಿ ಈ ಥರ ಟ್ಯೂಮರ್ಗಳನ್ನ ಬೇಗ ಡಯಾಗ್ನೋಸ್ ಮಾಡಲಾಗಲ್ಲ. ಎರಡು ರೀತಿಯ ಟ್ಯೂಮರ್ಗಳಿವೆ. ಒಂದು ಬಿನೈನ್ ಟ್ಯೂಮರ್ಸ್ ಮತ್ತಿನ್ನೊಂದು ಕ್ಯಾನ್ಸರಸ್ ಟ್ಯೂಮರ್ಸ್. ಬಿನೈನ್ ಟ್ಯೂಮರ್ ಒಮ್ಮೆ ತೆಗೆದುಬಿಟ್ರೆ ಅದು ಮತ್ತೆ ಬರೋದಿಲ್ಲ. ಆದರೆ ಕ್ಯಾನ್ಸರಸ್ ಟ್ಯೂಮರ್ಸ್ ಏನಿವೆಯಲ್ಲ, ಅವು ಸರ್ಜರಿ ಮಾಡಿದ ನಂತರವೂ ರೇಡಿಯೇಷನ್ ಕೊಟ್ಟ ನಂತರವೂ ಕೂಡ ಅದು ಮತ್ತೆ ಬರಬಹುದು. ಸಂಕೀರ್ಣ ರೋಗಗಳು, ಇವಕ್ಕೆ ಇನ್ನೂ ಕಾರಣಗಳನ್ನ ಕಂಡುಹಿಡಿಯಲಾಗಿಲ್ಲ. ಉದಾಹರಣೆಗೆ ಅಲ್ಝೈಮರ್ಸ್ ರೋಗ ಇರಬಹುದು, ಪಾರ್ಕಿನ್ಸನ್ಸ್ ರೋಗ ಇರಬಹುದು. ಈ ರೋಗಗಳು ಪ್ರೋಗ್ರೆಸ್ ಆಗ್ತಾ ಹೋಗುತ್ತವೆ. ಸದ್ಯದಲ್ಲಿ ಈ ರೋಗಗಳನ್ನು ಗುಣಪಡಿಸೋಕೆ ಯಾವುದೇ ಚಿಕಿತ್ಸೆ ಇಲ್ಲ. ಆದರೆ ಬಹಳಷ್ಟು ಆಶಾದಾಯಕವಾದ ಸಂಶೋಧನೆಗಳು ಭವಿಷ್ಯದಲ್ಲಿ ಇದನ್ನ ಖಂಡಿತವಾಗಿ ನಿಯಂತ್ರಣಕ್ಕೆ ತರಬಹುದು ಅನ್ನೋದನ್ನ ತೋರಿಸ್ತಾ ಇವೆ. ಎಪಿಲೆಪ್ಸಿ ಎಪಿಲೆಪ್ಸಿಯನ್ನ ಔಷಧಗಳಿಂದ ನಿಯಂತ್ರಿಸಬಹುದು. ಆದರೆ ಇದು ವ್ಯಕ್ತಿಯ ಮೇಲೆ, ಅವನ ಜೀವನದ ಮೇಲೆ, ಅವನ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತೆ. ಹಾಗೆ ನೋಡಿದರೆ ಸುಮಾರಷ್ಟು ಕೇಸಸ್ನಲ್ಲಿ ಎಪಿಲೆಪ್ಸಿಗೆ ಖಾಯಂ ಚಿಕಿತ್ಸೆ ಇಲ್ಲ. ಔಷಧಗಳನ್ನು ಶಾಶ್ವತವಾಗಿ ತಗೋಬೇಕಾಗತ್ತೆ.